ಬೆಂಗಳೂರಿಗೆ ಸಿಲಿಕಾನ್ ವ್ಯಾಲಿ ಎಂದು ಹೆಸರು ತಂದುಕೊಟ್ಟ ವೈಟ್ಫೀಲ್ಡ್ ಈಗ ಜಾಗತಿಕ ಟ್ಯಾಲೆಂಟ್ ಹಬ್ ಆಗಿ ಹೊರಹೊಮ್ಮಿದೆ. ದೇಶದ ಅತ್ಯುನ್ನತ IT ಕಂಪನಿಗಳು, ಸ್ಟಾರ್ಟ್ಅಪ್ಗಳು, ಸಂಶೋಧನೆ ಹಾಗೂ ಅಭಿವೃದ್ಧಿ ಕೇಂದ್ರಗಳು ಜಾಗತಿಕ ಮಟ್ಟದಲ್ಲಿ ಯುವ ಪ್ರತಿಭಾವಂತರನ್ನ ಸೆಳೀತಾ ಇದ್ದು, ನವೋದ್ಯಮಗಳ ಕನಸಿನ ತಾಣವಾಗಿ ಜಾಗತಿಕ ಉದ್ಯಮ ವ್ಯವಹಾರ ನಕ್ಷೆಯಲ್ಲಿ ವೈಟ್ಫೀಲ್ಡ್ ಖ್ಯಾತಿ ಪಡೆದಿದೆ. ಬೆಂಗಳೂರು ಸಿಲಿಕಾನ್ ವ್ಯಾಲಿಯಾಗಿ ಜಾಗತಿಕ ಮನ್ನಣೆ ಪಡೆದ ನಗರ. ತನ್ನ ಐತಿಹಾಸಿಕ ಸೊಗಡಿನ ಜೊತೆಗೆ ಆಧುನಿಕ ಸೌಂದರ್ಯವನ್ನ ಸಮನ್ವಯಗೊಳಿಸಿದ ವಿಶಿಷ್ಟ ಹೆಗ್ಗುರುತನ್ನ ಹೊಂದಿದೆ. ಈ ನಗರದ ಪೂರ್ವ ಭಾಗದಲ್ಲಿ ನೆಲೆಗೊಂಡಿರುವ ವೈಟ್ಫೀಲ್ಡ್ ಪ್ರದೇಶ IT ಉದ್ಯಮದ ಮೂಲಕ ಇಂದು ಗ್ರಾಮೀಣ ಪ್ರದೇಶವೊಂದು ಆಧುನಿಕ ತಂತ್ರಜ್ಞಾನದ ಮೂಲಕ ಜಾಗತಿಕ ನಕ್ಷೆಯಲ್ಲಿ ಸ್ಥಾನ ಪಡೆದಿರುವ ರೋಚಕ ಇತಿಹಾಸವನ್ನ ಹೊಂದಿದೆ. ವೈಟ್ಫೀಲ್ಡ್ನ ಇತಿಹಾಸ 19ನೇ ಶತಮಾನದ ಉತ್ತರಾರ್ಧಕ್ಕೆ ಕೊಂಡೊಯ್ಯುತ್ತೆ. 1882ರಲ್ಲಿ ಮೈಸೂರು ಮಹಾರಾಜ ಶ್ರೀ ಚಾಮರಾಜೇಂದ್ರ ಒಡೆಯರ್ ಅವರು ಯುರೋಪಿಯನ್ ಮತ್ತು ಆಂಗ್ಲೋ ಇಂಡಿಯನ್ ಸಮುದಾಯದವರಿಗೆ ವಸಾಹತು ಸ್ಥಾಪನೆಗಾಗಿ 3900 ಎಕರೆ ಭೂಮಿಯನ್ನ ಮಂಜೂರು ಮಾಡಿದ್ರು. ಈ ಭೂಮಿಯನ್ನ David White, Glenn Garden, Haldwell Green ಮತ್ತು ಸಾಸ್ಮನ್ ರವರಿಗೆ 2764 ರೂಪಾಯಿಗೆ ನೀಡಲಾಯಿತು. ಈ ಪ್ರದೇಶವು ನೆಲ್ಲೂರಹಳ್ಳಿ, ನಾಗೊಂಡನಹಳ್ಳಿ, ಹಾಗದೂರ, ಶ್ರೀಗಂಧ ಕಾವಲ, ದೊಡ್ಡ ಕನೇಲಿ, ಚಿಕ್ಕನೇಲಿ, ಕೊಡತಿ, ಕಾಚಮನಹಳ್ಳಿ, ಗುಂಜೂರ, ಮಾಲೂರ, ಚಿಕ್ಕ ಬೆಲಂದೂರಿನ ಒಂದು ಭಾಗವನ್ನು ಒಳಗೊಂಡಿತ್ತು. ಈ ವಸಾಹತಿನ ಉದ್ದೇಶ ಕೃಷಿ ಚಟುವಟಿಕೆಗಳಿಗೆ ಒತ್ತು ನೀಡೋದಾಗಿತ್ತು. ಈ ಪ್ರದೇಶವನ್ನ ವೈಟ್ ಫೀಲ್ಡ್ ಎಂದು ಕರೆಯಲಾಯಿತು. ಇದು ಡೇವಿಡ್ ವೈಟ್ ಎಂಬ ಆಂಗ್ಲೋ ಇಂಡಿಯನ್ ವ್ಯಕ್ತಿಯ ಹೆಸರಿನಿಂದ ಉಗಮವಾಯಿತು ಅಂತ ಊಹಿಸಲಾಗಿದೆ. ಆರಂಭದಲ್ಲಿ ವೈಟ್ ಫೀಲ್ಡ್ ಒಂದು ಗ್ರಾಮೀಣ ಪ್ರದೇಶವಾಗಿತ್ತು. ಇಲ್ಲಿ ಶಾಂತ ವಾತಾವರಣ, ತಂಪಾದ ಹವಾಮಾನ, ಫಲವತ್ತಾದ ಭೂಮಿಯು ವಸಾಹತುಗಾರರಿಗೆ ಆಕರ್ಷಕವಾಗಿತ್ತು. ಕೃಷಿ ಮತ್ತು ತೋಟಗಾರಿಕೆಯೇ ಇಲ್ಲಿನ ಜನರ ಜೀವನಾಧಾರವಾಗಿತ್ತು. 20ನೇ ಶತಮಾನದ ಮಧ್ಯಭಾಗದವರೆಗೆ ವೈಟ್ಫೀಲ್ಡ್ ಒಂದು ಸಣ್ಣ ಗ್ರಾಮವಾಗಿ ಉಳಿದಿತ್ತು. ಆದರೆ ಇದರ ಭವಿಷ್ಯ ಭಾರೀ ಪರಿವರ್ತನೆಯತ್ತ ಸಾಗಿತ್ತು. 1990ರ ದಶಕದಲ್ಲಿ ಭಾರತದ ಆರ್ಥಿಕ ಉದಾರೀಕರಣದಿಂದ ಬೆಂಗಳೂರು IT ಉದ್ಯಮದ ಕೇಂದ್ರವಾಗಿ ರೂಪಾಂತರಗೊಂಡಿತ್ತು. ಈ ಸಂದರ್ಭದಲ್ಲಿ ವೈಟ್ಫೀಲ್ಡ್ನಲ್ಲಿ ಐತಿಹಾಸಿಕ ಬದಲಾವಣೆ ಆರಂಭವಾಯಿತು. 1998ರಲ್ಲಿ ಇಂಟರ್ನ್ಯಾಷನಲ್ ಟೆಕ್ ಪಾರ್ಕ್ ಇಂಡಿಯಾ ಸ್ಥಾಪನೆಯಾಯಿತು. ಇದು ವೈಟ್ಫೀಲ್ಡ್ನ ಆಧುನಿಕ ರೂಪಾಂತರಕ್ಕೆ ಮೈಲುಗಲ್ಲಾಯಿತು. ಈ ಟೆಕ್ ಪಾರ್ಕ್ ಜಾಗತಿಕ IT ಕಂಪನಿಗಳಾದ ಇನ್ಫೋಸಿಸ್, ವಿಪ್ರೋ, ಟಿಸಿಎಸ್ ಇತರರನ್ನ ಆಕರ್ಷಿಸಿತು. ಶೀಘ್ರದಲ್ಲೇ ವೈಟ್ಫೀಲ್ಡ್ ಬೆಂಗಳೂರಿನ ಪ್ರಮುಖ IT corridor ಆಗಿ ಮಾರ್ಪಾಡಾಯಿತು. ಇನ್ನು ಅಧ್ಯಯನಗಳ ಪ್ರಕಾರ ಸಾಫ್ಟ್ವೇರ್ ಉದ್ಯಮದಲ್ಲಿ ಬೆಂಗಳೂರು 2035ರ ವೇಳೆಗೆ 8.5% ಅಷ್ಟು ಜಿಡಿಪಿ ಬೆಳವಣಿಗೆಯ ದರ ದಾಖಲಿಸಲಿದೆ. ಪ್ರಸ್ತುತ ವೈಟ್ಫೀಲ್ಡ್ನಲ್ಲಿ 1439ಕ್ಕೂ ಅಧಿಕ IT ಕಂಪನಿಗಳು ಸೇರಿ 10,000 ಉದ್ಯಮಗಳಿವೆ. 4 ಲಕ್ಷಕ್ಕೂ ಅಧಿಕ ಕೌಶಲ್ಯಾಧಾರಿತ ಉದ್ಯೋಗಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾಜ್ಯದ ಜಿಡಿಪಿಯಲ್ಲಿ ಬೆಂಗಳೂರಿನ ಪಾಲು 43.65%ರಷ್ಟಿದೆ. ಬೆಂಗಳೂರಿನ ಈ ಪಾಲಿನಲ್ಲಿ 98%ರಷ್ಟು ಸಾಫ್ಟ್ವೇರ್ ಉತ್ಪನ್ನಗಳ ರಫ್ತಿನಿಂದಲೇ ಬರ್ತಾ ಇದೆ. ಹೌದು, ವಿಶ್ವದ 80%ರಷ್ಟು IT ದಿಗ್ಗಜ ಕಂಪನಿಗಳು ಬೆಂಗಳೂರಿನಲ್ಲಿ ನೆಲೆಯೂರಿವೆ. ಈ ಪೈಕಿ ವೈಟ್ಫೀಲ್ಡ್ ಹಾಗೂ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಅತಿ ಹೆಚ್ಚು IT ಕಂಪನಿಗಳು ಶಾಖೆಗಳನ್ನು ತೆರೆದಿವೆ. ದೇಶದ ಒಟ್ಟು ಮಾಹಿತಿ ತಂತ್ರಜ್ಞಾನ ಮತ್ತು ಉತ್ಪನ್ನಗಳ ರಫ್ತಿಗೆ ವೈಟ್ಫೀಲ್ಡ್ ಹಾಗೂ ಎಲೆಕ್ಟ್ರಾನಿಕ್ ಸಿಟಿ ಬರೋಬ್ಬರಿ 40%ರಷ್ಟು ಕೊಡುಗೆ ನೀಡುತ್ತಿವೆ. IT ಉದ್ಯಮದ ಬೆಳವಣಿಗೆಯ ಜೊತೆಗೆ ವೈಟ್ಫೀಲ್ಡ್ನಲ್ಲಿ ಐಷಾರಾಮಿ ವಸತಿ ಸಂಕೀರ್ಣಗಳು, ಅಂತಾರಾಷ್ಟ್ರೀಯ ಶಾಲೆಗಳು, ಆಧುನಿಕ ಆಸ್ಪತ್ರೆಗಳು, ಶಾಪಿಂಗ್ ಮಾಲ್ಗಳು, ಮನರಂಜನಾ ಕೇಂದ್ರಗಳು ಇಲ್ಲಿ ತಲೆ ಎತ್ತಿದ್ವು. ಫಿನಿಕ್ಸ್ ಮಾರ್ಕೆಟ್ ಸಿಟಿ, ಫೋರಂ, ಶಾಂತಿನಿಕೇತನ್ ಮಾಲ್ಗಳಂತಹ ಕೇಂದ್ರಗಳು ವೈಟ್ಫೀಲ್ಡ್ನ ಜೀವನ ಶೈಲಿಯನ್ನೇ ಬದಲಾಯಿಸಿಬಿಟ್ಟವು. ಈ ಬೆಳವಣಿಗೆ ವೈಟ್ಫೀಲ್ಡ್ನ ಆರ್ಥಿಕ ಮತ್ತು ಸಾಮಾಜಿಕ ಚಿತ್ರಣವನ್ನ ಸಂಪೂರ್ಣವಾಗಿ ಬದಲಾಯಿಸಿಬಿಡ್ತು. ತ್ವರಿತ ನಗರೀಕರಣದ ಜೊತೆಗೆ ವೈಟ್ಫೀಲ್ಡ್ ಕೆಲವು ಸವಾಲುಗಳನ್ನ ಎದುರಿಸಬೇಕಾಯಿತು. ಸಂಚಾರ ದಟ್ಟಣೆ, ಮೂಲ ಸೌಕರ್ಯದ ಕೊರತೆ, ಪರಿಸರ ಸಮಸ್ಯೆಗಳು ಈ ಪ್ರದೇಶದ ಬೆಳವಣಿಗೆಯ ಸವಾಲುಗಳಾದವು. ರಸ್ತೆಗಳ ವಿಸ್ತರಣೆ, ಮೆಟ್ರೋ ಸಂಪರ್ಕದಂತಹ ಯೋಜನೆಗಳು ಈ ಸಮಸ್ಯೆಯನ್ನ ಪರಿಹರಿಸಲು ಆರಂಭ ಆಗಿದೆ. ಆದರೆ ಇನ್ನೂ ಸಾಕಷ್ಟು ಕೆಲಸ ಬಾಕಿ ಇದೆ. ಇವುಗಳ ಹೊರತಾಗಿ ವೈಟ್ಫೀಲ್ಡ್ ತನ್ನ ಗತಕಾಲದ ಶಾಂತಿಯ ಛಾಯೆಯನ್ನ ಕೆಲವು ಕಡೆ ಉಳಿಸಿಕೊಂಡಿದೆ. ಐತಿಹಾಸಿಕ ಆಂಗ್ಲಿಕನ್ ಚರ್ಚ್, ಹಳೆಯ ಕಾಲದ ಕಟ್ಟಡಗಳು ಮತ್ತು ಕೆಲವು ಹಸಿರು ಪ್ರದೇಶಗಳು ಈ ಪ್ರದೇಶದ ಗ್ರಾಮೀಣ ಇತಿಹಾಸವನ್ನ ಇನ್ನೂ ನೆನಪಿಸುತ್ತೆ. ಈ ಸ್ಥಳಗಳು ಆಧುನಿಕ ವೈಟ್ಫೀಲ್ಡ್ನ ಗದ್ದಲದ ಮಧ್ಯೆ ಒಂದು ಶಾಂತಿಯ ಒಯಾಸಿಸ್ನ ರೀತಿ ಕಂಡುಬರುತ್ತೆ. ಇಂದು ವೈಟ್ಫೀಲ್ಡ್ ಕೇವಲ IT ಕೇಂದ್ರವಾಗಿ ಮಾತ್ರವಲ್ಲ, ಬಹು ಸಾಂಸ್ಕೃತಿಕ ಸಮನ್ವಯದ ಕೇಂದ್ರವಾಗಿ ಗುರುತಿಸಲ್ಪಡುತ್ತೆ. ಇಲ್ಲಿ ವಿವಿಧ ರಾಜ್ಯಗಳು, ದೇಶಗಳಿಂದ ಬಂದ ಜನ ಒಟ್ಟಾಗಿ ವಾಸಿಸ್ತಾರೆ. ಒಂದು ಕಾಸ್ಮೋಪಾಲಿಟನ್ ವಾತಾವರಣವನ್ನ ಸೃಷ್ಟಿಸಿದ್ದಾರೆ. ಇಲ್ಲಿನ ರೆಸ್ಟೋರೆಂಟ್ಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಮಾಜಿಕ ಚಟುವಟಿಕೆಗಳು ಈ ವೈವಿಧ್ಯತೆಯನ್ನ ಪ್ರತಿಬಿಂಬಿಸುತ್ತೆ. ವೈಟ್ಫೀಲ್ಡ್ನ ಕಥೆ ಒಂದು ಗ್ರಾಮೀಣ ಕೃಷಿ ವಸಾಹತಿನಿಂದ ಆಧುನಿಕ IT ಕೇಂದ್ರವಾಗಿ ಪರಿವರ್ತನೆಗೊಂಡ ಅದ್ಭುತ ಪಯಣವಾಗಿದೆ.